ಹಾಯ್ ಫ್ರೆಂಡ್ಸ್, ತಂಗಟಿಂಗ್ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಫ್ರೆಂಡ್ಸ್, ಒಂದು Capcut ಅಪ್ಲಿಕೇಶನ್ದಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ತೀವಿ. ಬಟ್ ಅಲ್ಲೇ ನಾವು ಫಾಂಟ್ಸ್ಗಳು ಯಾರು ಮಾಡ್ಕೊಂಡು ಅಲ್ಲೇ ನಾವು ಬರ್ಕೊಳ್ಬೇಕಲ್ಲ, ಅದು ಒಂದು ಸ್ಟೆಪ್ ಐತಿ. ಬಟ್ ಅದು ಚೆನ್ನಾಗಿ ಯಾಕೈತೋ ಇಲ್ಲೋ ಅನ್ನೋದು ನಿಮಗೆಲ್ಲ ನೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆಯ್ತಲ್ಲ, ನೀಟಾಗಿ ತಿಳಿಸ್ಕೊಟ್ಟಿನ ನಿಮಗೆಲ್ಲ ಅರ್ಥ ಆದಂಗೆ ಐತಿ ಫ್ರೆಂಡ್ಸ್. ಮೊದಲೇ ಮಾತು ಫಾಂಟ್ಸ್ಗಳು ಬೇಕಾಗ್ತೈತಿ. ಫಾಂಟ್ಸ್ಗಳು ಬೇಕಾದ್ರೆ ನಾನು ಟೆಲಿಗ್ರಾಮ್ ಚಾನಲ್ಗೆ ಬರಬೇಕು. ನಾನು ಟೆಲಿಗ್ರಾಮ್ ಚಾನಲ್ಗೆ ಬರಬೇಕಾದ್ರೆ ನೀವು ನೋಡುವಂಥ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದೇ ಲಿಂಕ್ ಐತಿ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನನ್ನ ಚಾನಲ್ಗೆ ಬರ್ಬೋದು. ಅದು ಒಂದ್ಸರಿ ಎರರ್ಲೈತೆ ತೋರಿಸ್ತಂದ್ರೆ ಈ ರೀತಿ ಟೆಲಿಗ್ರಾಮ್ ಅನ್ನೋದು ನಿಮ್ಮ ಮೊಬೈಲಲ್ಲಿ ಆನ್ ಮಾಡ್ಕೊಂಡು ಸರ್ಚ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡ್ಕೊಳ್ಳಿ, ತಂಗಾಳಿ ಎಡಿಟ್ ಅನ್ನೋದು ಸರ್ಚ್ ಮಾಡ್ಕೊಳ್ಳಿ. ಫಸ್ಟಿಗೆ ಬ್ಲ್ಯಾಕ್ ಕಲರ್ DPದು ಚಾನಲ್ ಒಂದು ಬರ್ತೈತಿ, ಫಸ್ಟಿಗೇನ ಬರ್ತೈತಿ. ಇಷ್ಟು ಸರ್ಚ್ ಮಾಡ್ಕೊಂಡು ಸಾಕು. ಎಷ್ಟು 8664 ಸಬ್ಸ್ಕ್ರೈಬ್ದು ಬರ್ತೈತಿ ಫ್ರೆಂಡ್ಸ್. ಫಸ್ಟಿಗೆ ಐತೆ ನೋಡ್ಕೊಳ್ಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಈ ರೀತಿ ತಳಗಡೆ ಜಾಯ್ನಿಂಗ್ ಇರ್ತೈತಿ. ಜಾಯ್ನಿಂಗ್ ಆಗಿ ಜಾಯಿನ್ ಆದ್ಕೊಂಡು ಈ ರೀತಿ ಎಲ್ಲ ಓಪನ್ ಆಕೈತಿ. ಓಪನ್ ಆದ್ಕೊಂಡು ನಮ್ಗೆ ಏನಾಕೈತಿ, ನೀವು ಫಾಂಟ್ಸ್ ಬೇಕಲ್ಲ, ಅದು ತರ ಮೇಲೆ DP ತಳಗಡೆ ನೋಡ್ಕೊಳ್ಳಿ, ಪಿನ್ ಮೆಸೇಜ್ ಅಂತ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಪಿನ್ ಮೆಸೇಜ್ ಮ್ಯಾಗ ತಳಗಡೆ ಬಿಳಿ ಪಟ್ಟಿ DP ತಳಗಡೆ ಆ ಬಿಳಿ ಪಟ್ಟಿ ಮ್ಯಾಗ ಎರಡು ಸರಿ ಕ್ಲಿಕ್ ಮಾಡ್ಕೊತೀನಿ. ಇನ್ನೊಂದು ಸರಿ ಕ್ಲಿಕ್ ಮಾಡ್ಕೊಂಡ್ಬಿಡ್ತೀನಿ, ಡೈರೆಕ್ಟ್ ಕನ್ನಡ ಫಾಂಟ್ಸಿಗೆ ಬರ್ತೈತೆ ಅದು. ಆ ಫಾಂಟ್ಸು ಡೇಟ್ ಹೇಳ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ. ಆಗಸ್ಟು 23 ತಾರೀಕು ಅದಾವ ನೋಡ್ಕೊಳ್ಳಿ ಫ್ರೆಂಡ್ಸ್. ಗಣಪತಿ ಸೀಸನ್ದಲ್ಲಿ ಇದಾವು. ಆಗಸ್ಟ್ 23 ತಾರೀಕು ಆಯ್ತಲ್ಲ ಫ್ರೆಂಡ್ಸ. ಆಗಸ್ಟ್ 23 ತಾರೀಕು ಇದ್ದರೆ ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ, ಈ ರೀತಿ ಕನ್ನಡ ಫಾಂಟ್ಸ್ ಅನ್ನೋದು ನಾನು ತೋರಿಸ್ತೀನಿ. ಈ ರೀತಿ ಕನ್ನಡ ಫಾಂಟ್ಸು ಫಸ್ಟ್ನೇ ತೊಗೋತೀನಿ. 1 MB zip ಐತೆ, ಅದು ಮೊದಲು ಜಿಪ್ ಇರ್ತೈತಿ. ಆ ಜಿಪ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಈ ರೀತಿ ನೋಡ್ಕೊಳ್ಳಿ, ಡೌನ್ಲೋಡ್ ಆಯಿತು. ಡೌನ್ಲೋಡ್ ಆದ್ಕೊಂಡು ನಾವು ಏನಾಕೈತಿ, ಇಲ್ಲಿ ಬಲಗಡೆ ಸೈಡ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಅದು ಇದೇನು ಡೌನ್ಲೋಡ್ ಇದೇನು ಫೈಲ್ ಐತಿ, ಬಿಳಿದು ಬಿಳಿ ಫೈಲು ಮಾರ್ಕ್ ಹಾಕ್ತೀನಿ ನೋಡ್ಕೊಳ್ಳಿ. ಇದೇನೈತಿಲ್ಲ, ಇದನ್ನು ನಾವು ಸೇವ್ ಮಾಡ್ಕೊಳ್ಬೇಕಾಗೈತಿ. ಈ ರೀತಿ ಮಾರ್ಕ್ ಹಾಕೊಂಡು ತಾರ ಮೇಲೆ ನೋಡ್ಕೊಳ್ಳಿ, ಡೌನ್ಲೋಡ್ ಚಿಹ್ನೆ ತಳಕ್ಕೆ ಮತ್ತಿಗೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೇವ್ ಆಕೈತಿ. ಇಲ್ಲಾರ ಈ ಮೂರು ಚಿಕ್ಕಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಏನಾಕೈತಿ, ಸೇವ್ ಟು ಡೌನ್ಲೋಡ್ ಐತೈತಿ. ಇಲ್ಲಿ ನೋಡ್ಕೊಳ್ಳಿ ನಾಲ್ಕನೇದು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಕೈತಿ. ಯಾವುದೇ ಥರ ಅಂಥದ್ದು ಏನಿಲ್ಲ. ಇಲ್ಲಿಂತ್ರನೂ ಹೊಡಿತೈತಿಲ್ಲೋ ನೋಡೋಣ. ನನ್ನ ತಕ ಒನ್ ಪ್ಲಸ್ ಇದು ನಾನು ವರ್ಕ್ ಮಾಡೋದು. ಒನ್ ಪ್ಲಸ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರೆಡ್ಮಿ ಇದೆ ಹೊಡಿತೈತೋ ಇಲ್ಲೋ. ರೆಡ್ಮಿ ಸೇಮು ಇದು ನಮಗೆ ವರ್ಕ್ ಮಾಡೋದಿಲ್ಲ ಆಯ್ತಲ್ಲ. ರೆಡ್ಮಿ ಮೊಬೈಲ್ದಂಗೆ ವರ್ಕ್ ಮಾಡೋದಿಲ್ಲ. ನಾವು ಫೈಲ್ ಮ್ಯಾನೇಜರ್ಗೆ ಬರ್ಬೇಕಾಕೈತಿ. ಈ ರೀತಿ ಫೈಲ್ ಮ್ಯಾನೇಜರ್ಗೆ ಬಂದು ಈ ರೀತಿ ಓಪನ್ ಮಾಡ್ಕೊಂಡು ಡೌನ್ಲೋಡ್ ಫೈಲ್ದಾಗ ಬಂದಿರ್ತೈತೆ ಫ್ರೆಂಡ್ಸ್. ತೋರಿಸ್ತೀನಿ, ಟೆಲಿಗ್ರಾಮದ್ದು ಫೈಲ್ ಐತಿ ಫಸ್ಟಿಗೆ ಅಂತ ಇಲ್ಲಿ ಬಂದು ನೋಡ್ಕೊಳ್ಳಿ friends. Kannada font all Kannada font link Tangali edit ಐತೆ ಕೊಟ್ಟದಿ. ಫಸ್ಟ್ನೇ ಒಂದು MBದು ಐತ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಎಕ್ಸ್ಟ್ರಾಕ್ಟ್ ಟು ಫಾರ್ಮೇಟ್ ಐತೆ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ. ಫಸ್ಟ್ನೇದು ಇಲ್ಲಿ ತಾರ ತಗಡೆ ಕ್ಯಾನ್ಸಲ್ಲು ಸೆಲೆಕ್ಟು ಈ ರೀತಿ ಮೂರು ಕಾಣೈತ್ಲಿ. ಅದ್ರೊಳಗೆ ಎಕ್ಸ್ಟ್ರಾಕ್ಟ್ ಐತೆ ಫಸ್ಟ್ನೇದು ಏನೈತೆ, ಫಸ್ಟ್ನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಅದು ಒಡೆದು ಫಸ್ಟ್ ಈ ಫೈಲ್ ಬಂತು ನೋಡ್ಕೊಳ್ಳಿ ಫ್ರೆಂಡ್ಸ್. ಮ್ಯಾಲು ಈ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಇದಾವೆ ಫ್ರೆಂಡ್ಸ್. ಫಾಂಟ್ಸ್ಗಳು ಎರಡು ಫೈಲ್ದಾಗ ಈ ರೀತಿ ಇದಾವು. ಇವು ಫಾಂಟ್ಸ್ಗಳು ನಿಮ್ಗೆ ಅರ್ಥ ಆದಂಗೆ ಎಲ್ಲಿ ಡೌನ್ಲೋಡ್ ಫೈಲ್ದಾಗ ಹೋಗಿ ಟೆಲಿಗ್ರಾಮ್ ಫೈಲ್ದಾಗ ಅದಾವ ಫ್ರೆಂಡ್ಸ.
ಇಷ್ಟು ನೆನಪಿಟ್ಕೊಳ್ಳಿ. ನೆನಪಿಟ್ಕೊಂಡು ನಾವೇನು ಮಾಡ್ಕೊಳ್ಳೋಣ, UPN ಅನ್ನೋದು ಆನ್ ಮಾಡ್ಕೊಳ್ಳೋಣ. ಈ UPN ಐತಿ, ನಾನೆಲ್ಲ ಕನೆಕ್ಟಾಗಿ ಮಾಡಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಅದನ್ನೆಲ್ಲ ನಾವು ಯಾವ ರೀತಿ ಈ ರೀತಿ ಸ್ಟಾಪ್ ಅಂತ ಅಂದ್ಕೊಳ್ಳಿ, ಕನೆಕ್ಟ್ ಮಾಡಿ ಸ್ಟಾಪ್ ಅಂತು. ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಆಕೈತಿ. ಹೊಳ್ಳಿ ವಾಪಸ್ಸು ಬ್ಯಾಕ್ ಬರೋಣ, ಕನೆಕ್ಟೆಡ್ ಮಾಡೋಣ. ಹೊಳ್ಳಿ ಅದನ್ನು ಕ್ಯಾನ್ಸಲ್ ಆಯಿತು. ಇಲ್ಲಿ ತರತಗಡೆ ಹಸಿರು ಕನೆಕ್ಟೆಡ್ ಅಂತ ಹಸಿರು ಪಟ್ಟಿ ಇದು ಹಸಿರು ಕಲರ್ ಅಕ್ಷರದ ನೋಡ್ಕೊಳ್ಳಿ. ಪಟ್ಟಿ ಮೇಲೆ ಕ್ಲಿಕ್ ಮಾಡೋಕೆ ಹೋಗ್ಬಿಡಿ, ಹಸಿರು ಕಲರ್ ಕನೆಕ್ಟೆಡ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಕನೆಕ್ಟೆಡ್ ಆಯ್ತು. ಈಗ ಅದು ಕನೆಕ್ಟ್ ಆಯ್ತು. ಕನೆಕ್ಟ್ ಆದ್ರೆ ನಮ್ಗೆ ಏನಾಕೈತಿ, ಬ್ಯಾಕ್ ಬರೋಣ. ಬ್ಯಾಕ್ ಬಂದು CapCut application open ಮಾಡ್ಕೊಳ್ಳೋಣ. ಈ ರೀತಿ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡು ನಾನು ಒಂದು ಹಂಗೆ ಡೆಮೋ ನೋಡಿದ್ದು ಒಂದು ಫೋಟೋಸ್ ಐತಿ, ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ ಈ ರೀತಿ. ಎಲ್ಲರೂ ನಿಮಗೇನೋ ಅರ್ಥ ಆಗ್ತಲ್ಲ ಅಂದ್ರೆ ನ್ಯೂ ಪ್ರಾಜೆಕ್ಟ್ ಏನೈತಿ ಫ್ರೆಂಡ್ಸ್, ಇಲ್ಲಿ ನೀಲಿ ಕಲರ್ ಪಟ್ಟಿ ಐತಿ, ಆ ಪಟ್ಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆ ರೀತಿ ಈ ರೀತಿ ಪೇಜ್ ಅನ್ನೋದು ಆಕೈತಿ. ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ ನಾನು. ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತೀನಿ. ಹಂಗೆ ನಾನು ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತೀನಿ. ಇದನ್ನು ಫೋಟೋ ತೊಗೋತೀನಿ. ಫೋಟೋ ತೊಗೊಂಡು ಬಲಗಡೆ ಸೈಡ್ ತಾರ ತಗಡಿ HD, ಬಲಗಡೆ ಸೈಡ್ ತಾರ ತಗಡಿ, ಎಡಗಡೆ ಸೈಡ್ ತಾರ ತಗಡಿ HD ಒಂದು ಟಿಕ್ ಮಾರ್ಕ್ ಹಾಕೊಳ್ಳಿ. ಟಿಕ್ ಮಾರ್ಕ್ ಹಾಕೊಂಡು ಓಕೆ ಕೊಟ್ಕೊಂಡ್ಬಿಡಿ ನೀವು. ಆನಂತರ ಬಲಗಡೆ ಸೈಡ್ ಯಾಡ್ ಒಂದು ಆಪ್ಷನ್ ಐತಿ, ಯಾಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಬಂದು ಫೋಟೋ ಒಂದು ಯಾಡ್ ಆಯಿತು. ಯಾಡ್ ಅದಕ್ಕೆ ನಮ್ಗೆ ಏನಾಕೈತಿ, ಇಲ್ಲಿ ಯಾವ ರೀತಿ ನಾವು ಅಕ್ಷರ ಬರ್ಕೊಳ್ಳೋದು ಅಷ್ಟೇ ಹೇಳ್ಕೊಡ್ತೀನಿ ನಾನು. ಅಕ್ಷರ ಅಟ್ಟ ಬರ್ಕೊಳ್ಳೋದು ಹೇಳ್ಕೊಡ್ತೀನಿ. ಹೇಳ್ಕೊಟ್ರೆ ನಿಮಗೆಲ್ಲ ನೀಟಾಗಿ ಅರ್ಥ ಆಕೈತಿ. ಬಟ್ ಡೈರೆಕ್ಟ್ ಫಾಂಟ್ ಇದ್ದು ಅಂದ್ರೆ ಡೈರೆಕ್ಟ್ ಫಾಂಟ್ ಅವನು ತಿಳಿಸ್ಕೊಡ್ತೀನಿ. ಡೈರೆಕ್ಟ್ ಫಾಂಟ್ ಇದ್ದು ಅಂದ್ರೆ ಸ್ಟೈಲ್ ಹಾಕೋ ಡೈರೆಕ್ಟ್ ಫಾಂಟ್ ಇರ್ಲಿಕ್ಕೆ ಆಗಂಗಿಲ್ಲ. ನಾವು ಕ್ರೋಮ್ನಲ್ಲಿ ಬರ್ಕೊಂಬಂದು ಇಲ್ಲಿ ಪೇಸ್ಟ್ ಮಾಡ್ಬೇಕಾಕೈತಿ. ಅಂದ್ರೆ arvinduk.com ಸಂಕ ವೆಬ್ಸೈಟ್ ಹೋಗಿ ಬರ್ಕೊಂಬಂದ್ರೆ ಇಲ್ಲಿ ಪೇಸ್ಟ್ ಆಕೈತಿ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ ಮತ್ತು ಇವನು ಸರ್ಸ್ಕೊಳ್ಳಿ. ಕೆಳಗಡೆ ಎಫೆಕ್ಟ್ ಹೋಗಿ ಕಾಣತ್ತಾವ ಪ್ಲೀಸ್. ಇಲ್ಲಿ ಕೆಳಗಡೆ ಎಫೆಕ್ಟ್ ಕಾಣತ್ತಾವ, ಇವನು ಸರ್ಸ್ಕೊಳ್ಳಿ. ಸರ್ಸ್ಕೊಂಡು ನಾವೇನು ಪ್ಲೀಸ್ ಇವನು ಕೆಳಗಡೆ ಎಫೆಕ್ಟ್ ಎಂದರೆ ಇವನು ಸರ್ಸ್ಕೊಳ್ಳಿ. ಈ ರೀತಿ ಸರ್ಚ್ ಆಡ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಐತಿ ಅಂತ ಯಾವ ರೀತಿ ಇಲ್ಲ, ಈ ರೀತಿ ಎಲ್ಲ ನೋಡ್ಕೊಳ್ಬೇಕಾಕೈತಿ. ನೋಡ್ಕೊಳ್ಳಿ ಫ್ರೆಂಡ್ಸ, ಈ ರೀತಿ ಇದ್ರೆ ನಮ್ಗೆ ಎಲ್ಲಾರು ಸೈಜ್ ಇಟ್ಕೋದೈತಿ, ಏನೈತಿ ಬ್ಯಾಕ್ಗ್ರೌಂಡ, ಈ ರೀತಿ ನಮಗೆಲ್ಲ ಗೊತ್ತಾಕೈತಿ. ಆನಂತರ ನಮ್ಗೆ ಏನಾಕೈತಿ, ಇಲ್ಲಿ ಟೆಕ್ಸ್ಟ್ ಅನ್ನೋದು ಮೂರನೇದು ಏನೈತಿ ಫ್ರೆಂಡ್ಸ್, ಈ ಸೈಜು ಬೇಕಾದ್ರೆ ಸೈಜು ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೈಜು ಈ ರೀತಿ ಯಾರು ನಮ್ಗೆ ಎಲ್ಲಿ ಸೈಜ್ ಆಪ್ಷನ್ಸ್ ಇಲ್ಲ, ನಮ್ಮ ಫೋಟೋ ಏನು ಹಾಕೊಂಡಿವಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ನೇ ಫೋಟೋ ಮ್ಯಾಗ ಆನಂತರ ಕೆಳಗಿನ ಎಫೆಕ್ಟು ಎರಡು ಸರ್ ಸರ್ಸ್ಕೊಳ್ಳಿ. ಸರ್ಸ್ಕೊಂಡು ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಸೆಂಟರ್ ತೋರ್ಸತ್ತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೆಂಟ್ರು ತಾರ ತೆಗೆದು ನೋಡಿ ಸೆಂಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅದ್ರ ಆಪ್ಷನ್ ಮ್ಯಾಗು. ಆನಂತರ ಈ ರೀತಿ ಫೋಟೋ ಹುಷಾರ್ದು ಬರ್ತೈತಿ, ಚೌಕ ಈ ರೀತಿ ಎಲ್ಲ ರೊಟೇಟು ಈ ರೀತಿ ಬರ್ತೈತಿ. ನಮಗೆ ಇಲ್ಲಿ ಸೈಜ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೈಜು ಇಲ್ಲಿ ಬಲಗಡೆ ಸೈಡ್ ತಾರ ತೆಗಡೆ ಸೈಜ್ ಮೂರು ಆಪ್ಷನ್ಸ್ ಆ ಥರ ತೆಗಡೆ ಅದ್ರೊಳಗೆ ಮೂರನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ ರೀತಿ ಬರ್ತೈತಿ. ನಮಗೆ 9.16 ಸೈಜ್ ಬೇಕು, 1 ಈ ರೀತಿ ಬೇಕು, ಈ ರೀತಿ ಬೇಕು, ನಮಗೆಲ್ಲ ಥರ ಅಂತ ನಾನಾ ಥರ ಅಂತ ಸೈಜ್ ಇದಾವೆ ಫ್ರೆಂಡ್ಸ್. ನಿಮ್ಗೆ ಯಾವ ಇಷ್ಟ ಹಾಕೋ ತಗೊಳ್ಳಿ. ನಾನು 9.16 ಸೈಜ್ ಇಟ್ಕೊಳ್ಳ, ಅದು ಯಾವುದು ಐತಿಲ್ಲ ಅದೇ ರೀತಿ ಇಟ್ಕೊಂಡು ನಾನೇನು ಮಾಡ್ತೀನಿ, ಈ ರೀತಿ ರೊಟೇಟ್ ಹಾಕೋತಿ. ಅಂತ ಕಡ್ಡಿ ಸರ್ಸಾಡ್ರಿ ಫ್ರೆಂಡ್ಸ್ ನೋಡ್ಕೊಳ್ಳಿ, ಮ್ಯಾಗಿನ ಕಡ್ಡಿ ಸರ್ಸಾಡ್ರಿ ಈ ರೀತಿ ರೊಟೇಟ್ ಹಾಕೋತಿ. ನಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ, ಮತ್ತೇನಿಲ್ಲ. ಇಟ್ಟು ಇಟ್ಕೊಂಡು ಹಾಕೊಂಡು ಬಲಗಡೆ ಸೈಡ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ ನಾನು. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ 9.16 ಸೈಜ್ ಕುಂತು. ಬಟ್ ಇವು ಈ ರೀತಿ ಫೋಟೋನು ಸರ್ಚಾಡ್ಬೋದು ಸ್ಕ್ರೀನ್ ಮೇಲೆ ಟಚ್ ಮಾಡ್ಕೊಂಡು. ನಿಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ್, ಮತ್ತೇನಿಲ್ಲ.
ಇಷ್ಟು ಇಟ್ಕೊಂಡು ಎರಡು ಬಿಟ್ಟು ಜೂಮ್ ಮಾಡ್ಕೊತ ಜೂಮ್ ಮಾಡ್ಕೋಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಇಷ್ಟು ಮಾಡ್ಕೊಂಡು ಆದ್ಕೂನ ನಮ್ಗೆ ಏನಾಕೈತಿ, ಇಲ್ಲಿ ಕೆಳಗಡೆ ಟೆಕ್ಸ್ಟ್ ಅನ್ನೋದು ಆಪ್ಷನ್ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ. ಮೂರನೇದು ತಾರ ತಗಡೆ ಮೂರನೇದ್ರ ಮೇಲೆ ಕ್ಲಿಕ್ ಆದ ನಂತರ ನಮ್ಗೆ ಏನಾಕೈತಿ, ಫಸ್ಟ್ನೇ ತಾರ ತಗಡೆ ಮತ್ತೆ ಎಫೆಕ್ಟ್ ಓಲೇಟ್ ಬಂತು ಫ್ರೆಂಡ್ಸ್. ಇವು ಓಲೇಟ್ ಬಂದರೆ ಯಾಡ ಟೆಕ್ಸ್ಟ್ ಅನ್ನೋದು ಫಸ್ಟ್ನೇದು ಎ ಅನ್ನೋದೈತೆ ನೋಡ್ಕೊಳ್ಳಿ, ಎ ಪ್ಲಸ್ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಮಗೆ ಬರ್ಲಿಕ್ಕೆ ಕೇಳ್ತೈತಿ ಈ ರೀತಿ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ರೀತಿ ನಾನು ಬರ್ಕೋತೀನಿ, ಹಂಗೆ ಡೆಮೋ ಬರ್ಕೋತೀನಿ, ಏನು ಬರ್ಕೊಂಡು ನನಗೂ ಗೊತ್ತಿಲ್ಲ, ಬಟ್ ಡೆಮೋ ಬರ್ಕೋತೀನಿ. ಈ ರೀತಿ ಡೆಮೋ ಆದ್ಕೂನ ಏನಾಕೈತಿ, ತಾರೆ ಮೇಲೆ ನೋಡ್ಕೊಳ್ಳಿ ಫ್ರೆಂಡ್ಸ, ತಾರೆ ಮೇಲೂ ಎಕ್ಸ್ ಪ್ಲೀಸ್, ತಾರೆ ಮೇಲಲ್ಲ ಗುರು, ಅಲ್ಲೇ ಒಂದು ಸ್ವಲ್ಪ ಬ್ಯಾಕ್ ಬನ್ನಿ, ಬರ್ಕೊಂಡಾಗ ಒಂದು ಸ್ವಲ್ಪ ಅಲ್ಲಿ ಬ್ಯಾಕ್ ಬನ್ನಿ, ಬ್ಯಾಕ್ ಬಂದು ಈ ರೀತಿ ಬರ್ತವೆ, ಆಟೋಮೆಟಿಕ್ ಬರತ್ತಿರ್ತವೆ ಫ್ರೆಂಡ್ಸ್. ಅವು ಎಫೆಕ್ಟ್ಗಳು ಈ ರೀತಿ ಎಲ್ಲ ನಮ್ಗೆ ಬರತ್ತಿರ್ತಾವೆ, ಈ ರೀತಿ ಬರ್ತಾವೆ. ಫಾಂಟ್ಸ್ ಅನ್ನೋದಕ್ಕೆ ಬನ್ನಿ ಫ್ರೆಂಡ್ಸ, ಫಾಂಟ್ಸ್ ಅನ್ನೋದು ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ. ಇಲ್ಲಿ ಟ್ಯಾಂಪ್ಲೆಟ್ ಅನ್ನೋದು ಸೆಟ್ಟಿಂಗ್ಸ್ ಐತಿ, ಇದು ಟ್ಯಾಂಪ್ಲೆಟ್ ಅನ್ನೋದು ಥರ ತೆಗೆದು ನೋಡ್ಕೊ ತೋರ್ಸತ್ತೀನಿ. ಇಲ್ಲಿ ಟೈಪಿಂಗ್ ಬರ್ತೈತಿ, ಹೊಳ್ಳಿ ಬ್ಯಾಕ್ ಬಂದ್ರೆ ಏನಾಕೈತಿ, ಇಲ್ಲಿ ಸ್ಟೈಲ್ಸು ಎಲ್ಲ ಮಾಡಕ್ಕೆ ಬರ್ತೈತೆ ಫ್ರೆಂಡ್ಸ. ಇಲ್ಲಿ ನೋಡ್ಕೊಳ್ಳಿ ಟೈಪಿಂಗ್ ಪ್ಲೀಸ್, ನಾನು ಟೈಪಿಂಗ್ ಬರ್ಕೊಲಿಲ್ಲ, ಆಯಿತು. ಹೊಳ್ಳಿ ಬ್ಯಾಕ್ ಬರೋಣ. ಹೊಳ್ಳಿ ಬ್ಯಾಕ್ ಬಂದು ನಮ್ಗೆ ಏನಾಕೈತಿ, ಇಲ್ಲಿ ನಮ್ಗೆ ಯಾವ್ಯಾವ ಬೇಕೋ ಒಂದು ಟ್ಯಾಂಪ್ಲೆಟ್ಸು ಯೂಸ್ ಮಾಡ್ಬೋದು. ಟ್ಯಾಂಪ್ಲೆಟ್ಸ್ ಅನ್ನೋದು ಆನ್ ಆಗ್ತಾ ಇಲ್ಲವ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದೇನು ಬರ್ದಂಥ ನಾವು ಟೈಪಿಂಗ್ದು ಪ್ಯಾಡ್ ಐತಿಲ್ಲ, ಅದ್ರ ಕೆಳಗಡೆ ನಾನು ಟ್ಯಾಂಪ್ಲೆಟ್ ಮೇಲೆ ಕ್ಲಿಕ್ ಐತಿ, ಆನಂತರ ಪಾಂಟ್ಸ್ ಅಂತ ಆಪ್ಷನ್ ಕ್ಲಿಕ್ ಐತಿ, ತೋರ್ಸತ್ತೆ ನೋಡ್ಕೊಳ್ಳಿ. ರೆಡ್ ಕಲರ್ ಮಾರ್ಕ್ ಹಾಕಿ ನೋಡು, ಆ ಪಾಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ನಂತರ ಸ್ಟೈಲ್ ಪಾಂಟ್ಸ್ಗಳು ಈ ರೀತಿ ಬರ್ತಾವೆ. ಮೊಬೈಲ್ ಡಾಟಾ ಆನ್ ಇಟ್ಕೊಳ್ಳಿ. ಆನ್ ಇಟ್ಕೊಂಡ್ರೆ ಈ ರೀತಿ ಸ್ಟೈಲ್ ಫಾಂಟ್ಸ್ಗಳು ಎಲ್ಲ ಬರ್ತಾವೆ ನಮ್ಗೆ. ಬಂದ್ರೆ ನಾವು ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿ ಇಟ್ಕೋಬೋದು, ಯಾವುದೇ ಥರ ಅಂಥದ್ದು ಏನೂ ಪ್ರಾಬ್ಲಮ್ಸ್ ಇಲ್ಲ. ನೋಡ್ಕೊಳ್ಳಿ, ಜೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಈ ಕಡೆ ತೊಗೊಂಬಂದು ಇಷ್ಟು ಇಟ್ಕೊಳ್ಳೋಣ. ಇಟ್ಕೊಂಡು ಈ ರೀತಿ ಅದಕ್ಕೂ ನಮ್ಗೆ ಏನಾಕೈತಿ, ಮತ್ತು ಇದು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಮ್ಗೆ ಬರ್ಲಿಕ್ಕೆ ಪ್ಲೀಸ ಇನ್ನೊಂದು ಓಪನ್ ಆಯ್ತದ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಟೆಕ್ಸ್ಟ್ ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟನೇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟನೇದು ಆಕೈತೆ ಅಂತ ತಿಳಿಸ್ಕೊಡ್ತೀನಿ ಅನ್ಕೊಳ್ಳಿ. ಇಲ್ಲಿ ಫಸ್ಟ್ನೇದು ಯಾಡ್ ಟೆಕ್ಸ್ಟ್ ಐತೈತಿಲ್ಲ, ಯಾಡ್ ಅಂದ್ರೆ ಇನ್ನೂ ಒಂದು ಯಾಡ್ ಮಾಡೋದು ಫ್ರೆಂಡ್ಸ್. ಆನಂತರ ಇದ್ರ ಬಾಜುಕದಿದ್ದು ಕಟ್ ಮಾಡೋದು. ಆನಂತರ ಏನಾಕೈತಿ, ಈ ಕಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಕಟ್ ಆಕೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದು ಅದನ್ನ ಕಟ್ ಆಯಿತು. ಕಟ್ ಹಾಕೊಂಡು ನಾವು ಹೊಳ್ಳಿ ವಾಪಸ್ ಕೂಡಿಸ್ತೀನಿ. ಕೂಡಿಸ್ಕೊಂಡು ಮತ್ತು ಮೂರನೇದ್ರ ಮ್ಯಾಗೆ ಎ ಸಣ್ಣ ಎ ಐತೆ ಸ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದು ಮೂರನೇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹೊಳ್ಳಿ ನಾವು ಬರ್ದಂಥದ್ದು ಪ್ಯಾಡ್ ಒಂದು ಆನ್ ಆಕೈತಿ. ಆನ್ ಆದ್ಕೊಂಡು ಪಾಂಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲೇ ಪ್ಯಾಡ್ ತಗಡೆ ಪಾಂಟ್ಸ್ ಟ್ಯಾಂಪ್ಲೆಟ್ ತಕ್ಕ ಬಾಜುಕದ್ರ ಪಾಂಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕ್ಲಿಕ್ ಮಾಡಿ ಮಾರ್ಕ್ ಹಾಕಿ ನೋಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಮ್ಗೆ ಯಾವ ಬೇಕಲ್ಲ ಅವ್ನು ಸ್ಟೈಲ್ ಮಾಡ್ಕೋಬೋದು ಫ್ರೆಂಡ್ಸ್. ತೋರ್ಸತ್ತೆ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಅವು ಡೌನ್ಲೋಡ್ ಹಾಕೋ ಒಂದ್ಸರಿ ಕ್ಲಿಕ್ ಮಾಡಿಬಿಟ್ರೆ ಆಟೋಮೆಟಿಕ್ ಇವೆಲ್ಲ ಸ್ಟೈಲ್ ಹಾಕವು. ನಮ್ಗೆ ಯಾವ ಬೇಕೋ ಅವ್ನು ಸೆಲೆಕ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ತೋರ್ಸತ್ತೆ ನೋಡ್ಕೊಳ್ಳಿ, ಒಂದು ಎರಡು ಮೂರು ಫಾಂಟ್ಸ್ ಒಟ್ಟನ್ನ ಸ್ಟೈಲ್ ಮಾಡಿ ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಸ್ಟೈಲ್ ಹಾಕವು. ಇವು ಕಂಪ್ನಿಯು ಇಂಗ್ಲೀಷ್ ಬರಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಇವು ಕಂಪ್ನಿಯು ಅದು. ಆನಂತರ ನಮ್ಗೆ ಏನಾಕೈತಿ, ಹಿಂದ್ಗಡೆಯಲ್ಲೇ ಜಸ್ಟು ಸರ್ಚ್ ಆಪ್ಷನ್ಸ್ ಕಾಣ ನೋಡ್ಕೊಳ್ಳಿ ಫ್ರೆಂಡ್ಸ. ಈ ಪಾಯಿಂಟ್ಸ್ ಕೆಳಗಡೆ ಸರ್ಚ್ ಆಪ್ಷನ್ಸು ಏನೊಂದು ಆಪತ್ತೆ ಕಾಣೈತಿ. ಆನಂತರ ಅದ್ರ ಬಾಜುಕ ಮಬ್ಬು ಕಲರ್ ಅಕ್ಷರ ಒಳಗು ಈ ಯಾಡ ಫಾಂಟ್ ಅಂತೇಳಿ ಆಪ್ಷನ್ ಐತೆ ನೋಡ್ಕೊಳ್ಳಿ. ತೋರ್ಸತ್ತೀನಿ, ಮಾರ್ಕ್ ಹಾಕಿ ನೋಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಬಾಕ್ಸ್ ಒಳಗೆ ನೀವು ಉದ್ದ ಚಪ್ಪು ಬಾಕ್ಸ್ ಒಳಗೆ ಒಂದು ಪ್ಲಸ್ ಐಕನ್ ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಮ್ಮ ಸ್ಟೋರೇಜ್ ಅನ್ನೋದು ಆನ್ ಆಕೈತಿ. ಈ ರೀತಿ ಸ್ಟೋರೇಜ್ ಅನ್ನೋದು ಆನಂದ್ರೆ ಡೈರೆಕ್ಟ್ ಪ್ಯಾಂಟ್ ಒಂದು ಹಾಕಿ ತೋರಿಸ್ತೀನಿ ನಿಮಗೆ, ಬೇರೆ ಒಂದು ಹಾಕಿ ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ಡೌನ್ಲೋಡ್ಗೆ ಬನ್ನಿ, ಹೊಳ್ಳಿ ವಾಪಸ್ಸು ಡೌನ್ಲೋಡ್ಗೆ ಬಂದು ಪೂರ ಡೌನ್ಲೋಡ್ ಬನ್ನಿ. ಡೌನ್ಲೋಡ್ ಬಂದ್ರೆ ಏನಾಕೈತಿ, ಈ ರೀತಿ ಬಂದು ನಮಗೆ ಪೂರ ಬ್ಯಾಕ್ ಬಂದ್ಬಿಡ್ತಾರ. ಮೂಲಿಗೆ ಗೆರೆ ನೋಡ್ಕೊ, ಎರಡು ಸೈಡ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಾಕೋಣ. ಇಲ್ಲಿ ತಂಗಾಳಿ ಎಡಿಟ್ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಏನಾಕೈತಿ ಅಂದ್ರೆ ಫೋನ್ ಡಿವೈಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಪೇಜ್ ಏನಾಯಿತು. ಆನಂತರ ಡೌನ್ಲೋಡ್ ಪೇಜ್ ಒಳಗೆ ಹೋಗಿ ಆನಂತರ ಟೆಲಿಗ್ರಾಮ್ ಅನ್ನೋದ್ರೊಳಗೆ ಹೋಗಿ ಫಾಂಟ್ಸ್ ಅನ್ನೋದು ನಾವು ಹೊಡ್ಕೊಂಡಂಥ ಫಾಂಟ್ಸ್ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದ್ರ ಪಾಳ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಾಂಟ್ಸ್ಗಳು ಇಲ್ಲ ಫ್ರೆಂಡ್ಸ್. ಈ ಫಾಂಟ್ಸ್ ಅನ್ನೋದು ಮಾರ್ಕ್ ಹಾಕಿದ್ರೆ ತೊಗೊಂಗಿಲ್ಲ ಫ್ರೆಂಡ್ಸ್. ಈ ರೀತಿ ಒಟ್ಟು ಮಾರ್ಕ್ ಹಾಕೊಂಡ್ರೆ ಪ್ಲೀಸ್ ಈ ರೀತಿ ಸೆಲೆಕ್ಟ್ ಮಾರ್ಕ್ ಹಾಕಿದ್ರೆ ನಮಗೆ ತೊಗೊಂಗಿಲ್ಲ. ಸೆಲೆಕ್ಟ್ ಮಾರ್ಕ್ ಹಾಕಕ್ಕೆ ನಮ್ಗೆ ಆಪ್ಷನ್ಸ್ ಇಲ್ಲ, ಒಂದೊಂದನ್ನ ತೊಗೊಂಡು ಹೋಗ್ಬೇಕಲ್ಲಿ. ಒಂದು ಪಾಯಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ, ಒಂದು ಪಾಯಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಆಯಿತು. ಒಂದು ಪಾಯಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಒಂದು ಪಾಯಿಂಟ್ ಸೆಲೆಕ್ಟ್ ಆಯಿತು ನೋಡ್ಕೊಳ್ಳಿ ಬಂತಿಲ್ಲಿ. ಬಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಸ್ಟೈಲ್ ಅನ್ನೋದು ಆಯಿತು ಕನ್ನಡ ಆಯ್ತಲ್ಲ. ಈ ಡೈರೆಕ್ಟ್ ಇಲ್ಲ, ಇನ್ನೂ ಒಂದು ಹಾಕಿ ತೋರಿಸ್ತೀನಿ ನಿಮ್ಗೆ. ಆಟೋಮೆಟಿಕ್ ಇರ್ತೈತಿ, ಇನ್ನೊಂದು ಹಾಕಿ ತೋರಿಸ್ತೀನಿ. ಅದ್ರ ಮ್ಯಾಗ ಕ್ಲಿಕ್ ಮಾಡೋಣ. ಈ ಸ್ಟೈಲ್ ಡೈರೆಕ್ಟ್ ಪಾಯಿಂಟ್ ಅದಾವ ಫ್ರೆಂಡ್ಸ್. ಇವ ಡೈರೆಕ್ಟ್ ಪಾಯಿಂಟ್ ಅಂತಲೇ ಸ್ಟೈಲ್ ಅದು ನೋಡ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ಥರ ಅಂಥದ್ದು ಏನಿಲ್ಲ, ಸ್ಟೈಲ್ ಅದು. ಇನ್ನೂ ಒಂದು ಹಾಕಿ ತೋರಿಸ್ತೀನಿ. ಅಲ್ಲೇ ಬರೋದು ಹೊಳ್ಳಿ ಅಲ್ಲೇ ಲೆಫ್ಟ್ ಹೋಗೋದು ಫ್ರೆಂಡ್ಸ್. ಈ ರೀತಿ ಮಾಡೋದು ಫ್ರೆಂಡ್ಸ್ ನೋಡ್ಕೊಳ್ಳಿ. ದಪ್ಪ ಸಣ್ಣ ಒಂದು ಪಾಯಿಂಟ್ಸ್ ಅವು, ದಪ್ಪ ಸಣ್ಣ ಅದಾವು, ಒಂದು ಪಾಯಿಂಟ್ಸು ಮೂರು ಥರ ಅದಾವು. ಮತ್ತು ಇದಕ್ಕೆ ಬರೋಣ, ಇದಕ್ಕೂ ಹೋಗಿ ಮತ್ತು ಅದಕ್ಕೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಇದೊಂಥರ ಡಿಸೈನ್ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಫಾಂಟ್ಸ್ ಅನ್ನೋದು ಈ ರೀತಿ ಡೈರೆಕ್ಟ್ ಪಾಯಿಂಟು ಈ ರೀತಿ ಹಾಕವು. ನಮಗೆ ಡೈರೆಕ್ಟ್ ಪಾಯಿಂಟ್ ಇಲ್ದದ್ದು ತೋರಿಸ್ತಾನೆ ಫ್ರೆಂಡ್ಸ್. ಹೊಳ್ಳಿ ಬ್ಯಾಕ್ ಬನ್ನಿ, ಬ್ಯಾಕ್ ಬಂದು ವಾಪಸ್ ಪೂರ ಬ್ಯಾಕ್ ಬನ್ನಿ. ಡೌನ್ಲೋಡ್ ಇದ್ರೊಳಗೆ ಹೋಗಿ ಆನಂತರ ನಮ್ಗೆ ಏನಾಕೈತಿ, ಡೌನ್ಲೋಡ್ ಇದ್ರೊಳಗೆ ಹೋಗಿ ಹೊಳ್ಳಿ ಡೌನ್ಲೋಡ್ ಫೈಲ್ದಾಗ ಹೋಗಿ ಆನಂತರ ನಮ್ಮ ಡೈರೆಕ್ಟ್ ಪಾಯಿಂಟ್ ಇಲ್ಲಿ ಬೇರೆದೇ ಕುಲ್ಲ ಪಾಯಿಂಟ್ಸ್ ಹಾಕಿ ತೋರಿಸ್ತೀನಿ. ಪಾಯಿಂಟ್ಸ್ ಒಳಗೆ ಹೋಗಿ ಡೈರೆಕ್ಟ್ ಪಾಯಿಂಟ್ ಇತ್ತು. ಆನಂತರ ನಮ್ಗೆ ಏನಾಗೈತೆ, ಡೈರೆಕ್ಟ್ ಪಾಯಿಂಟ್ ಭಾಳ ಇಲ್ಲ, ಕನ್ನಡ ಪಾಯಿಂಟ್ಸ್ ಒಳಗೆ ಹೋಗಿ ಫುಲ್ ಕನ್ನಡ ಪಾಯಿಂಟ್ಸ್ ಒಳಗೆ ಹೋಗಿ ಇದನ್ನು ಒಂದು ಹಾಕಿ ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲೊಂದು ಬಂತು, ಸ್ಟ್ರೈಲ್ ಆಗಂಗಿಲ್ಲ ಗುರು, ಆಯ್ತಲ್ಲ. ಇನ್ನೂ ಒಂದು ಎರಡು ಹಾಕಿ ತೋರಿಸ್ತೀನಿ ನಿಮಗೆಲ್ಲ ನೋಡ್ಕೊಳ್ಳಿ. ಯಾವುದೇ ಥರ ಅಂತ ಏನೂ ಸ್ಟ್ರೈಲ್ ಆಗಂಗಿಲ್ಲ ಇಲ್ಲಿ ನೋಡ್ಕೊಳ್ಳಿ. ಇಲ್ಲೊಂದು ಡೈರೆಕ್ಟ್ ಪಾಯಿಂಟ್ ಐತಿ, ಇಲ್ಲೊಂದು ಡೈರೆಕ್ಟ್ ಪಾಯಿಂಟ್ ಆಯಿತು. ಈ ರೀತಿ ನಮಗೆ ಒಂದೊಂದನ್ನು ಹಾಕೊಳ್ಳೋಕೆ ಆಪ್ಷನ್ಸ್ ಐತಿ ಫ್ರೆಂಡ್ಸ್. ಈಗ ಎರಡು ಮೂರು ಹಾಕಲಿಕ್ಕೆ ನಮ್ಗೆ ಆಪ್ಷನ್ಸ್ ಇಲ್ಲ, ಒಂದೊಂದನ್ನು ಹಾಕಕ್ಕೆ ಬರ್ತದೆ ಫ್ರೆಂಡ್ಸ್. ಒಂದೊಂದು ಹಾಕೊಂಡ್ರೆ ಇದು ಡೈರೆಕ್ಟ್ ಪಾಯಿಂಟ್. ಡೈರೆಕ್ಟ್ ಪಾಯಿಂಟ್ ಒಂದು ಹಾಕ್ರಿ ಫ್ರೆಂಡ್ಸ್, ಅವು ಏನು ಸಿಗ್ತಾನೆ ಇಲ್ಲ ಸರಿಯಾಗಿ. ಇದು ಫಾಂಟ್ಸ್ ಐತಿ ಫ್ರೆಂಡ್ಸ್. ಇದು ಒಂದು ಸೆಲೆಕ್ಟ್ ಮಾಡ್ಕೋತೀನಿ ನೋಡ್ಕೊಳ್ಳಿ. ಇದ್ರೊಳಗೆ ಒಂದು ಸೆಲೆಕ್ಟ್ ಮಾಡ್ಕೋತೀನಿ, ನಿಂದೆ ಐತಿ ಸೆಲೆಕ್ಟ್ ಮಾಡ್ಕೋತೀನಿ. ಯಾವುದೇ ಥರ ಅಂಥದ್ದು ಏನೂ ಇದಾಗಂಗಿಲ್ಲ. ಇಂಗ್ಲೀಷ್ ಫಾಂಟ್ಸ್ ಇವು. ಇಂಗ್ಲೀಷ್ ಅಂದ್ರೆ arvinduk.com ಸಂಕ ವೆಬ್ಸೈಟ್ ಒಳಗೆ ಹಾಕೊಂಬಂದ್ರೆ ಇದು ಆನ್ ಹಾಕವು, ಇಲ್ಲಾರ ಆಗಂಗಿಲ್ಲ ಇವು ಫಾಂಟ್ಸ್ ಗೊತ್ತಾಯ್ತು ಫ್ರೆಂಡ್ಸ್. ನೀವು ಅಲರ್ಟ್ ಮಿಷಿನ್ದಾಗ ಬರ್ದು ಮಾಡ್ತೀರ ಅದೇ ಸೇಮ್ ಟು ಫ್ರೆಂಡ್ಸ್, ಜಸ್ಟ್ ಗೊತ್ತಾಯ್ತು ನಿಮ್ಗೆ. ಯಾವ ರೀತಿ ಬೇಕೋ ಎಲ್ಲ ಈ ಥರ ರೀತಿನ ಹಾಕ ಫ್ರೆಂಡ್ಸ್. ಇಲ್ಲಿ ಯಾವ ಸ್ಟೈಲ್ ಇರ್ತಾವೋ ಆ ಸ್ಟೈಲ್ ಅಟ್ಯಾಕು, ಇಲ್ಲಾಂದ್ರೆ ಆಗಂಗಿಲ್ಲ. ಆಯ್ತು ಫ್ರೆಂಡ್ಸ್. ಇದು ಸ್ಟೈಲ್ ಐತೆ ನೋಡ್ಕೊಳ್ಳಿ. ಒಂದೊಂದು ಪಾಯಿಂಟ್ ಸ್ಟೈಲ್ ಹಾಕೋ, ಒಂದೊಂದು ಪಾಯಿಂಟ್ ಸ್ಟೈಲ್ ಆಗಂಗಿಲ್ಲ. ಇದು ಇಷ್ಟು ಸ್ಟೈಲ್ ಇಟ್ಕೊಂಡು ತಿಳ್ಕೊಳ್ಳಿ ಫ್ರೆಂಡ್ಸ್. ನಮ್ಗೆ ಅಳ್ಕಿಸೋಣ ಒಂದು ನಾಲ್ಕು ಅಕ್ಷರ ಅಳ್ಕಿಸೋಣ, ಅಳ್ಕಿಸ್ಕೊಂಡು ಇಟ್ಕೊಂಡು ಹೊಳ್ಳಿ ಬ್ಯಾಕ್ ಬರೋಣ. ಬ್ಯಾಕ್ ಬಂದು ಇಲ್ಲಿ ನೋಡ್ಕೊಳ್ಳಿ, ಆನಂತರ ಇಲ್ಲಿ ಪಾಂಟ್ಸ್ ಬಾಜುಕನ ಸ್ಟೈಲ್ಸ್ ಐತೆ, ಟ್ರೈಲಿಸ್ ಐತೆ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೈಲಿಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ನಾವು ಸ್ಟೈಲಿಸ್ ಮಾಡ್ಕೋಬೋದು. ತೋರ್ಸತ್ತೆ ನೋಡ್ಕೊಳ್ಳಿ, ಈ ರೀತಿ ಸ್ಟೈಲಿಸ್ ಮಾಡ್ಕೋಬೋದು. ಅಕ್ಷರ ಅನ್ನೋದು ಈ ರೀತಿ ಸರ್ಚಾಡ್ಕೊಂಡು ಜೂಮ್ ಮಾಡ್ಕೋಬೋದು, ಸಣ್ಣ ಮಾಡ್ಕೋಬೋದು. ಇಲ್ಲೇ ಆಪ್ಷನ್ಸ್ ಐತಿ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಏನಾದ್ರು ಜೂಮ್ ಮಾಡ್ಕೋದು. ಇಲ್ಲಿ ನೋಡ್ಕೊಳ್ಳಿ, ಈ ರೀತಿ ಒಳಗಡೆ ಇದೆಲ್ಲ ಬ್ಲ್ಯಾಕ್ ತಕ್ಕೋಬೋದು. ಈ ರೀತಿ ಎಲ್ಲ ನಮ್ಗೆ ಆಪ್ಷನ್ಸ್ ಐತಿ. ಇಲ್ಲಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೆಲೆಕ್ಟ್ ಆಕೈತೆ ಫ್ರೆಂಡ್ಸ್. ನಿಮ್ಗೆ ಯಾವ ರೀತಿ ಚೆನ್ನಾಗಿ ಅನಿಸ್ತೈತಿ ಅವ್ನ ಇಟ್ಕೊಳ್ಳಿ ಫ್ರೆಂಡ್ಸ್. ತೋರಿಸ್ತೀನಿ ನೋಡ್ಕೊಳ್ಳಿ, ಈ ರೀತಿ ಎಲ್ಲ ಸ್ಟೈಲಿಶ್ ಇದಾವೆ, ಗೊತ್ತಾಯ್ತಿಲ್ಲ ಫ್ರೆಂಡ್ಸ್. ಈ ರೀತಿ ಎಲ್ಲ ಸ್ಟೈಲಿಶ್ ಇದ್ರೆ ಮತ್ತು ಎಫೆಕ್ಟ್ಸ್ ಅನ್ನೋದನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮ್ಯಾಗ ಹೋಗಿ ಎಫೆಕ್ಟ್, ಅದ್ರ ಬಾಜುಕೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಪೇಜ್ ಆನ್ ಆಕೈತೆ ನೋಡ್ಕೊಳ್ಳಿ ಫ್ರೆಂಡ್ಸ. ಇವೇನು ಎಫೆಕ್ಟ್ ಅನ್ನೋದು ಆನ್ ಆಗ್ತಾ ಇಲ್ಲ, ನಿಮಗೆ ಕನ್ಫ್ಯೂಸ್ ಆಗ್ಲಾತೈತಿ. ಎಫೆಕ್ಟ್ ಅನ್ನೋದು ಆನ್ ಆಗ್ತಾ ಇಲ್ಲ ಗುರು ಅಂತೇಳಿ. ಎಫೆಕ್ಟ್ ಅನ್ನೋದು ಆನ್ ಆಗ್ತಾ ಇಲ್ಲ, ಒಂದೊಂದು ಆನ್ ಹಾಕು ಒಂದೊಂದು ಆನ್ ಆಗಂಗಿಲ್ಲ. ತಲೆ ಕೆಡಿಸೋ ಅವಶ್ಯಕತೆ ಮಾಡ್ಕೋಕೆ ಹೋಗ್ಬಿಡಿ ಫ್ರೆಂಡ್ಸ್, ಮತ್ತೇನಿಲ್ಲ. ನಾನು ಈ ರೀತಿ ಎಲ್ಲ ಫಾಂಟ್ಸು ನೋಡ್ಕೊ, ಎಷ್ಟು ನಾವೇನು ಮಾಡೋಂಗಿಲ್ಲ, ಆಟೋಮೆಟಿಕ್ ಎಡಿಟ್ ಇರ್ತವೆ ಅದ್ರೊಳಗೆ. ನೋಡ್ಕೊಳ್ಳಿ, ಆಟೋಮೆಟಿಕ್ ಎಡಿಟ್ ಇರ್ತಾವೆ. ನಾವೇನು ಮಾಡ್ಕೊಳ್ಳೋಣ, ಒಂದು ನಾಲ್ಕು ಅಕ್ಷರ ಬರ್ಕೊಂಡು ಈ ಕಡೆ ಸರ್ ಸರ್ಸ್ಕೋತೀನಿ ನಾನು. ನೋಡ್ಕೊಳ್ಳಿ ಸ್ಟೈಲಿಶ್ ಯಾವ ರೀತಿ ಆಗೈತಾವ ಅಂತೇಳಿ. ಈ ರೀತಿ ಸ್ಟೈಲಿಶ್ ಎಲ್ಲ ಹಾಕವು, ನಮ್ಗೆ ಯಾವ ಬೇಕೋ ಅವ್ನು ಸೆಲೆಕ್ಟ್ ಮಾಡ್ಕೋಬೋದು. ನೋಡ್ಕೊಳ್ಳಿ ಫ್ರೆಂಡ್ಸ, ಒಂದೊಂದು ಆನ್ ಹಾಕೋ ಒಂದೊಂದು ಆನ್ ಆಗಂಗಿಲ್ಲ. ನೋಡ್ಕೊಳ್ಳಿ ಈ ರೀತಿ. ಅವು ಏನು UPN ಮ್ಯಾಗೂ ಏನು ಪ್ರಾಬ್ಲಮ್ ಗೊತ್ತಿಲ್ಲ, ಎಲ್ಲ ಆನ್ ಹಾಕೋ ಗುರು, ಅದೇನಿಲ್ಲ. ಗಪ್ಪ UPN ಹೊಳ್ಳಿ ಕ್ಯಾನ್ಸಲ್ ಮಾಡ್ಕೊಂಡು ಹೊಳ್ಳಿ ಬರೋಣ. UPN connected ತಕ್ಕೊಂಡು ಹೊಳ್ಳಿ ಬರೋಣ. ಸ್ಟಾಪ್ ಮಾಡ್ಕೊಳ್ಳಿ, ಸ್ಟಾಪ್ ಮಾಡ್ಕೊಂಡು ಹೊಳ್ಳಿ ತಕ್ಕೊಳ್ಳಿ. ಈ ರೀತಿ ತಕ್ಕೊಂಡು UPN ಅನ್ನೋದು ಆನ್ ಮಾಡ್ಕೋತೀನಿ. ಕನೆಕ್ಟೆಡ್ ಮಾಡಿ, ಕನೆಕ್ಟೆಡ್ ಮಾಡ್ಕೊಂಡು ಈ ಬ್ಯಾಕ್ ಬಟನ್ ಇದನ್ನೂ ತಗೊಳ್ಳಿ. ಇದನ್ನೂ ತಗೊಂಡು ಲೇಯರ್ ಇರ್ತೈತೆ, ಅದನ್ನು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಲೇಯರ್ ಇರ್ತೈತಿ, ಅದನ್ನು ಮತ್ತೆ Capcut ಓಪನ್ ಮಾಡ್ಕೊಳ್ಳೋಣ. Capcut ಓಪನ್ ಮಾಡ್ಕೊಂಡು ಫಸ್ಟ್ನೇ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಮ್ಗೆ ಕರೆಕ್ಟಾಗಿ ಬಂತು. ಬಂದ್ಕೊಂಡು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಕ್ಷರ ಲೇಯರ್ ಮ್ಯಾಗ ಬರ್ತೈತಿ. ಆನಂತರ ಇಲ್ಲಿ ಮೂರದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅರ್ಧ ಕಡೆ ಎಫೆಕ್ಟ್ಗಳು ಒಂದೊಂದು ಬರಾಕತ್ತ ನೋಡ್ಕೊಳ್ಳಿ ಫ್ರೆಂಡ್ಸ್. ಈಗ ಎಫೆಕ್ಟ್ಗಳು ಒಂದೊಂದು ಬರಾಕತ್ತವು. ಇದ್ರೊಳಗೆ ಹೋಗಿ ಎಫೆಕ್ಟ್ ಒಳಗೆ ಹೋಗಿ ನಮ್ಗೆ ಯಾವ್ದಾರು ಒಂದೊಂದು ಒಂದೊಂದು ಸೆಲೆಕ್ಟ್ ಮಾಡ್ಕೊಂಡು ಇದು ಓಪನ್ ಆದ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಎಷ್ಟು ಚಂದ ಅದಾವ ಅಂತೇಳಿ ಫ್ರೆಂಡ್ಸ್, ಭಾರಿ ಅದ ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ರೀತಿ ಎಲ್ಲ ಸ್ಟೈಲಿಶ್ ಇದಾವೆ. ಇದೇ ಆನ್ ಆಗ್ಲಕ್ಕ ಇದು. ಇದಕ್ಕೆ ನಾನು ಯಾವುದೇ ಥರ ಅಂತ ಡೆಮೋ ಹೇಳ್ಕೊಡತ್ತಿಲ್ಲ ಫ್ರೆಂಡ್ಸ್. ಫುಲ್ ನೀಟಾಗಿ ವರ್ಕ್ ಆಗೋ ಥರನ ಹೇಳ್ಕೊಡತ್ತೀನಿ ನಾನು, ಗೊತ್ತಾಯಿಲ್ಲ ಫ್ರೆಂಡ್ಸ. ನಾನು ಇಂಗ್ಲೀಷ್ ಪಾಂಟ್ಸ್ ಹಾಕಿ ತೋರಿಸ್ತೀನಿ. ಒಂದು ಸ್ವಲ್ಪ ನಿಮ್ಗೆ ಅರ್ಥ ಇರುತ್ತೆ, ಇಂಗ್ಲೀಷ್ ಪಾಂಟ್ಸ್ ಹಾಕಿ ತೋರಿಸ್ತೀನಿ ನಿಮ್ಗೆ, ಅಂದ್ರೆ ಅರ್ಥ ಆಕೈತಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಎಫೆಕ್ಟ್ ಮ್ಯಾಗ ಹೋದ್ನಿ. ಎಫೆಕ್ಟ್ ಮ್ಯಾಗ ಹೋಗಿ ಇಂಗ್ಲೀಷ್ ಅಕ್ಷರ ಹಾಕೊಂಡ್ರೆ ಏನಾಕೈತಿ, ನಾನು ಏನು ಮಾಡಿ ಅವನು ಅಕ್ಷರ ಅನ್ನೋದು ಬಿಡಿಬಿಡಿಸುವಂತಿದ್ದು ಮಾಡಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ನಾವು ಎಡಿಟ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಆ ರೇಂಜಿಗೆ ಯಾಕತ್ತೆ ಫ್ರೆಂಡ್ಸ್ ನೋಡ್ಕೊಳ್ಳಿ, ತೋರಿಸ್ತೀನಿ. ಎಲ್ಲ ಪ್ರತಿಯೊಂದು ಎಫೆಕ್ಟ್ಗಳು ಇಲ್ಲಿ ಒಟ್ಟು ಎಫೆಕ್ಟ್ಗಳು ಯಾರು ಮಾಡ್ಕೋತಾರ, ನಾವು ಏನು ಎಡಿಟ್ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟು ಚಂದಕ್ಕ ಫ್ರೆಂಡ್ಸ್ ತೋರ್ಸತ್ತೆ ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಅಕ್ಷರ ಅನ್ನೋದು ಬೇಜಾನ್ ಸ್ಟೈಲ್ದ ಫ್ರೆಂಡ್ಸ್, ನಿಮ್ಗೆ ಯಾವ ರೀತಿ ಚೆನ್ನಾಗಿ ಅನ್ನಿಸ್ತೈತೋ ಅದನ್ನು ಇಟ್ಕೋಬೋದು ಫ್ರೆಂಡ್ಸ್. ಈ ರೀತಿ ಇದಾವು, ನಮ್ಗೆ ಯಾವ ಚೆನ್ನಾಗಿ ಅನ್ನಿಸ್ತಾವೆ ಈ ರೀತಿ ನಾವೆಲ್ಲ ಮಾಡ್ಕೋತ ಕುಂದ್ರಬೇಕಲ್ಲ. ಅಲೈಟ್ ಮಿಷನ್ದಾಗ ಸಿಕ್ಕಾಪಟ್ಟಿ ವೇಟ್ ಆಕೈತೆ, ಟೈಮಿಂಗ್ ತರ್ತೈತೆ ಫ್ರೆಂಡ್ಸ್. ಈ ರೀತಿ ಹಾಕವು. ಮತ್ತು ಇದ್ರ ಮ್ಯಾಗ ಹೋಗಿ ಎಫೆಕ್ಟ್ ಅನ್ನೋದು ಆನ್ ಆಕೈತಿ ಇಲ್ಲ ನೋಡೋಣ. ಇವು ಎಲ್ಲ ಎಫೆಕ್ಟ್ ಆನ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನಮ್ಗೆ ಬರ್ಕೋತ ಹೋಗುವಂಥ ಅವಶ್ಯಕತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ಚೆನ್ನಾಗಿದ್ದಂಥ ಟ್ಯಾಂಪ್ಲೆಟ್ಸು ಎಲ್ಲ ಫ್ರೆಂಡ್ಸ್ ಯಾವ ಅಪ್ಲಿಕೇಶನ್ದಲ್ಲಿ ಡೈರೆಕ್ಟ್ಲ ಫ್ರೆಂಡ್ಸ್, ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ, ಮಾಡಿ ಮಾಡಿ ಹಾಕಬೇಕಪ್ಪ ಅನ್ನೋಂಗಿಲ್ಲ, ಏನೂ ಇಲ್ಲ. ಎಫೆಕ್ಟ್ ಅನ್ನೋದು ನಮ್ಮ ಡೈರೆಕ್ಟ್ ಎಲ್ಲ ಎಫೆಕ್ಟ್ ಫ್ರೆಂಡ್ಸ್. ಜಸ್ಟ್ ಈಗ ಏನು ಮಾಡ್ಕೊಳ್ಳೋಣ, ಇವೆಲ್ಲ ಟ್ಯಾಂಪ್ಲೆಟ್ಸ್ಗಳು ಯಾವ ರೀತಿ ಬರ್ತಾವೆ ಯಾವ ರೀತಿ ಇಲ್ಲ ಅನ್ನೋದು ನಾನೆಲ್ಲ ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ರೀತಿ ಹೊಕ್ಕವು ಬರ್ತಾವು ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಯಾವ ರೀತಿ ಎಲ್ಲ ಟ್ಯಾಂಪ್ಲೆಟ್ಸು ಇಲ್ಲೇ ಅದ ಫ್ರೆಂಡ್ಸ್, ಯಾವುದೇ ಥರ ಅಂಥದ್ದು ಏನೂ ಇಲ್ಲ ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಸ್ಟೈಲಿಶ್ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಹಾಕ ಫ್ರೆಂಡ್ಸ್. ಅಲೈಟ್ ಮಿಷನ್ದಾಗ ಇದ್ದಂಗೆ ಸೇಮ್ ಟು ಅದಾವ ಫ್ರೆಂಡ್ಸ್, ಯಾವುದೇ ಥರ ಅಂಥದ್ದು ಏನೂ ಇಲ್ಲ. ಎಷ್ಟು ಚೆನ್ನಾಗಿ ನೋಡ್ಕೊ, ಇದು ಅಲೈಟ್ ಮಿಷನ್ದಾಗ ಇದ್ದಂಗೆ ಐತ್ಲ ಫ್ರೆಂಡ್ಸ್, ಸೇಮ್ ಟು ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಯಾವುದೇ ಥರ ಅಂಥದ್ದು ಏನು ಡೆಮೋ ಇರಂಗಿಲ್ಲ ಇಲ್ಲಿ. ಎಲ್ಲ UPN ಒಂದು ಕನೆಕ್ಟ್ ಆಗ್ಬೇಕು ಮಾತ್ರ ಮೇನು. ಆ ಕನೆಕ್ಟರ ಎಲ್ಲ ನಮ್ಗೆ ವರ್ಕೌಟ್ ಆಕೈತೆ ಫ್ರೆಂಡ್ಸ್. ತೋರ್ಸತ್ತೆ ನೋಡ್ಕೊಳ್ಳಿ, ಇವೆಲ್ಲ ಅಲೈಟ್ ಮಿಷನ್ದಾಗ ಇದ್ದಂಗೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ವರ್ಕೌಟ್ ಆಕವು ಆಯ್ತಾ ಫ್ರೆಂಡ್ಸ್. ಫುಲ್ ಚೆನ್ನಾಗಿ ಹಾಕೋ. ಮತ್ತು ಇಲ್ಲೊಂದು ಟ್ಯಾಂಪ್ಲೆಟ್ಸ್, ಇಲ್ಲೊಂದು ಥರ ಅದಾವ ಟ್ಯಾಂಪ್ಲೆಟ್ಸು ನೋಡ್ಕೊಳ್ಳೋಣ. ಇಲ್ಲೊಂದು ಥರ ಅದಾವ ತೋರಿಸ್ತೀನಿ ನೋಡ್ಕೊಳ್ಳಿ. ಇವು ಏನೈತಲ್ಲ ಫಸ್ಟಿಗೆ ಇನ್ ಅಂದರೆ ಇದು ಏನಾಕೈತಿ ನಮ್ಗೆ ಬರ್ಕೋತ ಹೋಗೋದು ನೋಡ್ಕೊಳ್ಳಿ. ಈ ರೀತಿ ಫಸ್ಟ್ನೇದು ಇದು. ಆ ನಂತರ ಇಲ್ಲಿ ಎರಡನೇದ್ರ ಮ್ಯಾಗ ಇಲ್ಲಿ ತಾರ ಮ್ಯಾಗ ಇರ್ತ ಎಡಗಡೆ ಸೈಡ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಸ್ವಲ್ಪ ಟೆಂಪ್ಲೇಟ್ ತಗಡೆ ಆಪ್ಷನ್ ಮ್ಯಾಗ ಇನ್ನೊಂದು ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಾವು ಯಾವ ಸೆಲೆಕ್ಟ್ ಮಾಡ್ಕೋತು ಇದು ಇದ್ರ ಹಿಂದ್ಗಡೆ ಇಲ್ಲಿ ತೋರ್ಸತ್ತೆ ತಾರ ತಗಡೆ ಕಡ್ಡಿ ತೋರ್ಸತ್ತ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಹಸಿರು ಕಲರ್ ಐತಿ, ಒಂದು ನೀಲಿ ಕಲರ್. ಫಸ್ಟಿಗೆ ನೀಲಿ ಕಲರ್ ಐತಿ, ಆನಂತರ ಹಸಿರು ಕಲರ್ ಐತಿ. ನಾವು ಸರಿ ಸೈಡ್ ಅಡ್ಜಸ್ಟ್ ಮಾಡಿ ಇಟ್ಕೋಬೋದು ಅವ್ನು. ಈ ರೀತಿ ತೋರ್ಸತ್ತೆ ನೋಡ್ಕೊಳ್ಳಿ. ಎಫೆಕ್ಟ್ ಒಂದು ತೋರಿಸ್ತಾನೆ ನೋಡ್ಕೊಳ್ಳಿ. ಎಫೆಕ್ಟ್ ಅನ್ನೋದು ನೋಡ್ಕೊಳ್ಳಿ ಎಷ್ಟು ಚಂದ ಹೋಗೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚಂದ ನೋಡ್ಕೊಳ್ಳಿ. ಈ ರೀತಿ ತೆಗೆದು ತಳಗೆ ಹೋಗ್ಬಿಡ್ತೈತಿ. ನಮ್ಗೆ ಈ ರೀತಿ ಸರ್ಚ್ ಇಟ್ಕೋಬೇಕಾದ್ರೆ ಸಮಾಧಾನಲೇ ಹೋಗೈತಿ. ಇದನ್ನ ಸರ್ಸ್ಕೊಂಡು ಸಮಾಧಾನಲೇ ನಡುವಿರ್ಕ ಹೋಗ್ಬೇಕಾದ್ರೆ ಸಮಾಧಾನಲೇ ಹೋಗೈತಿ. ಈ ರೀತಿ ಕಡ್ಡಿನೂ ಸರ್ಚ್ ಆಡ್ಬೋದು ತಳಗಿನೂ, ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು ಸ್ಟೈಲಿಶು ಆಯ್ತಾ. ಚೆನ್ನಾಗಿ ಆಕೈತೆ ಫ್ರೆಂಡ್ಸ್, ಯಾವುದೇ ಥರ ಅಂಥದ್ದು ಏನಿಲ್ಲ. ಮತ್ತು ಲಾಗೌಟ್ ಮೇಲೆ ಹೋದ್ರೆ ಇದು ಅಡಿಗಾಡೋ ಫ್ರೆಂಡ್ಸ್, ಇದಕ್ಕೊಂದು ಏನೋ ಎಲ್ಲ ಎಲ್ಲ ಮುಗಿದ ಹಾಕೊಂಡು ಅಡಿಗಾಡ್ತಾವೆ ಫ್ರೆಂಡ್ಸ್. ಈ ರೀತಿ ತೋರ್ಸತ್ತೆ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಅಡಿಗಾಡ್ತಾರೆ ನೋಡ್ಕೊಳ್ಳಿ. ಫುಲ್ ಇಟ್ಕೊಂಬಿಡಿ, ತಾನ ಅಡಿಗಾಡ್ತಾವೆ ಏನೋ ಆಟೋಮೆಟಿಕ್ ನೋಡ್ಕೊಳ್ಳಿ. ಈ ರೀತಿ ತಾನ ಅಡಿಗಾಡ್ತಾವೆ. ಇದು ಕೈನ್ ಮಾಸ್ಟರ್ದನ್ನ ಸೆಟ್ಟಿಂಗ್ಸ್ ಇದು ಫ್ರೆಂಡ್ಸ್. ಕೈನ್ ಮಾಸ್ಟರ್ದಾಗ ನಾವು ವರ್ಕ್ ಮಾಡ್ತಾ ನೋಡ್ಕೊಳ್ಳಿ, ಅವತ್ರ ಸೆಟ್ಟಿಂಗ್ಸ್ ಇದು ಗೊತ್ತೈತ್ಲ ನೋಡ್ಕೊಳ್ಳಿ. ಈ ರೀತಿ ರೌಂಡ್ ಶೇಪು ಸುತ್ತೈತವು. ಮತ್ತು ಇದೊಂಥರ ಐತಿ, ಇದೊಂಥರ ಬೆಸ್ಟ್ ಐತಿ ನೋಡ್ಕೊಳ್ಳಿ ಫ್ರೆಂಡ್ಸ. ನೋಡ್ಕೊಳ್ಳಿ ಹುಗಿ ಹೈಯರ್ ತಾನ ಆಟೋಮೆಟಿಕ್ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಮಾಡ್ಕೊಂತ. ನಾವೇನು ಮಾಡೋ ಅವಶ್ಯಕತೆಯಿಲ್ಲ ಫ್ರೆಂಡ್ಸ್, ಆಟೋಮೆಟಿಕಾಗಿ ಎಲ್ಲ ವರ್ಕ್ ಮಾಡ್ಕೋತೈತಿ. ನಾವು ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಅನ್ನಂಗಿಲ್ಲ. ಇಲ್ಲೊಂಥರ ಗುಂಡು ಗಲ್ಲಿ ಥರ ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಈ ರೀತಿ ಯಾವ ಟೆಂಪ್ಲೇಟ್ಸ್ ಅದಾವ ಫ್ರೆಂಡ್ಸ್. 3D ಬೇಜಾನ್ದ ಫ್ರೆಂಡ್ಸ್, ಬೆಸ್ಟ್ ಅದಾವ ಟೆಂಪ್ಲೇಟ್ಸ್ ಅನ್ನೋದು.
ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲೊಂದು ಐತಿ ನೋಡ್ಕೊಳ್ಳಿ. ಅಕ್ಷರ ದೊಡ್ಡದು ಸಣ್ಣದು ಈ ರೀತಿ ಆಕೈತಿ. ನಮಗೆಲ್ಲ ಅಳಿಯಾಡೋ ಥರ ಅದಾವು. ನಮಗೆ ಇದು ರೀತಿ ಎಲ್ಲ ಒಂದು ರೀತಿ ಎಲ್ಲ ಎರಡು ರೀತಿ ಎಲ್ಲ ಸಿಕ್ಕಾಪಟ್ಟೆ ಬೇಜಾನ್ದ ಫ್ರೆಂಡ್ಸ್. ನಾವೆಲ್ಲ ಮಾಡ್ಕೋಬೋದು. ನೋಡ್ಕೊಳ್ಳಿ ಅಕ್ಷರ ಅಂದ್ರೆ ಯಾವ ರೀತಿ ಸ್ಟೈಲಿಶ್ ಹಾಕವು ನೋಡ್ಕೊಳ್ಳಿ ಫ್ರೆಂಡ್ಸ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಆಕೈತಿ ಎಫೆಕ್ಟ್ ಅನ್ನೋದು, ಒಂದು ಹಂಗೆ ಒಂದು ಹಂಗೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಹಾಕ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಈ ರೀತಿ ನಮಗೆಲ್ಲ ಟೆಂಪ್ಲೇಟ್ಸ್ ಅನ್ನೋದು ವರ್ಕ್ ಅದಾವ ಫ್ರೆಂಡ್ಸ್. ಯಾವ ರೀತಿ ಬೇಕೋ ಆ ರೀತಿ ಇಟ್ಕೊಂಡು ಹಾಕೋಬೋದು ಫ್ರೆಂಡ್ಸ್, ಎಡಿಟ್ ಮಾಡ್ಕೊಳ್ಬೋದು. ಮತ್ತು ಎಫೆಕ್ಟ್ ಒಳಗೆ ಬಂದು ನಮ್ಗೆ ಯಾವ ಬೇರೆ ಸೆಲೆಕ್ಟ್ ಬೇಕಾದಂಥ ಇಟ್ಕೊಳ್ಳಿ, ಬೇಡ ಅಂತ ತಗೊಂಡ್ಬಿಡಿ. ಅವನ್ನೆಲ್ಲ ನೋಡ್ಕೊಳ್ಳಿ, ರಗಡ್ ಬೀಜ ಅಂದಾವ ಫ್ರೆಂಡ್ಸ್. ಇಲ್ಲೊಂಥರ ಓಪನ್ ಆದರೂ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವೆಲ್ಲ ಗ್ರೀನ್ ಸ್ಕ್ರೀನು ಇಲ್ಲೊಂದು ಥರ ಅದಾವೆ. ಇದು ಓಪನ್ ಆಗಂಗಿಲ್ಲ ಫ್ರೆಂಡ್ಸ್. ಪಿಂಕ್ ಅಂತೇಳಿ ಓಪನ್ ಆಗಲ್ಲ, ಪಿಂಕ್ ಕಲರ್ ಓಪನ್ ಆಗಂಗಿಲ್ಲ, ಯಾಕಂದ್ರೆ ಅವು ಎಫೆಕ್ಟ್ ಇದ್ದಂಗೆ ಕಾಣೋದಿಲ್ಲ, ಅದಕ್ಕೋಸ್ಕರ ಓಪನ್ ಆಗೋಲ್ಲ. ಇವೆಲ್ಲ ಆಯಿತು. ಸ್ಟೈಲಿಶ್ ಮ್ಯಾಗ ಬಂದು ಮತ್ತು ನಾವು ಯಾವ ರೀತಿ ಬೇಕೋ ಸ್ಟೈಲಿಶ್ ಇಟ್ಕೋಬೋದು. ಇವನು ಎಫೆಕ್ಟ್ ಇಟ್ಕೊಂಡ್ರೆ ಇವೇನು ಸ್ಟೈಲಿಶ್ ಬೇಡ, ಕರೆಕ್ಟಾಗಿ ಐತೆ. ಬಲಗಡೆ ಸೈಡ್ ಒಂಚೂರು ಅಲ್ಲೇ ಟೈಪಿಂಗ್ ಮೇಲ್ಗಡೆ ರೈಟ್ ಮಾರ್ಕ್ ಐತೆ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ಫಸ್ಟ್ ನಂತರ ಪ್ಲೇ ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಕೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಗೊತ್ತಿಲ್ಲ, ಒಂದೇ ಇದ್ರೊಳಗು ಮೂರು ಥರ ಆಕೈತೆ ಫ್ರೆಂಡ್ಸ್, ಗೊತ್ತಿಲ್ಲ. ಒಂದೇ ಎಫೆಕ್ಟ್ ಒಳಗೆ ಮೂರು ಥರ ತೋರಿಸ್ತೀನಿ ನೋಡ್ಕೊಳ್ಳಿ. ಇದೊಂಥರ, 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 ಒಂದೇ ಲೈನಿಂಗ್ದಾಗ ಮೂರು ಥರ ಬೆಸ್ಟ್ ಆಕೈತೆ ಫ್ರೆಂಡ್ಸ್. ಪ್ಲೇ ಮಾಡಿಬಿಟ್ರೆ ಚೆನ್ನಾಗಿ ಕಾಣ್ತೈತಿ, ಗೊತ್ತೈತ್ಲ. ಈ ರೀತಿ ಟೆಂಪ್ಲೇಟ್ಸ್ ಎಫೆಕ್ಟ್ ಉಳ್ದವು ನಾನು ಪಾಯಿಂಟ್ಸ್ ಹಾಕೋಕೆ ತಿಳಿಸಿನಿ, ಎಲ್ಲ ನಿಮ್ಗೆ ನೀಟಾಗಿ ಎಲ್ಲ ಅರ್ಥ ಆದಂಗೆ ಆಯಿತು. ಎಕ್ಸ್ಪೋರ್ಟ್ ಮಾಡ್ಕೊ ತಾರ ಮೇಲ್ಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ. ಎಕ್ಸ್ಪೋರ್ಟ್ ತಾರ ಮೇಲ್ಗಡೆ 1080 ಕಾಣ ಆಯ್ತು ಫ್ರೆಂಡ್ಸ್. 1080 ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ 4K 2K support ಮಾಡುತ್ತೆ ಇತ್ತಂದ್ರೆ ಮಾತ್ರ ಇಟ್ಕೊಳ್ಳಿ, ಇಲ್ಲ 1080 ಇಟ್ಕೊಂಡು 30 FPS ತಾರ ತರಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಗೆರೆ ಅನ್ನೋದು ಫುಲ್ ಇಟ್ಕೊಳ್ಳಿ, ಫುಲ್ ಇಟ್ಟು ಹೈ ಕ್ವಾಲಿಟಿ ಇಟ್ಕೊಂಡು ಆನಂತರ ಎಕ್ಸ್ಪೋರ್ಟ್ ಅಂತ ತಾರ ಮೇಲ್ಗಡೆ ಚಾರ್ಜಿಂಗ್ ಬಾಕ್ಸ್ ತಗಡೆ ಐತಿ. ಎಕ್ಸ್ಪೋರ್ಟ್ ನೀಲಿ ಕಲರ್ ಅಕ್ಷರ, ಅದ್ರ ನೀಲಿ ಕಲರ್ ಪಟ್ಟಿ ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಈ ರೀತಿ ಡೌನ್ಲೋಡ್ ಆಗೈತೆ ಫ್ರೆಂಡ್ಸ್. ಫುಲ್ ಆ ಲೈಟ್ ಮೋಷನ್ದಾಗ ಸ್ಟ್ರಕ್ ಹಿಡ್ದಿದ್ದು ಗುರು, ಇದ್ರೊಳಗೆ ಬೇಕಾದಂಗೆ ಎಫೆಕ್ಟ್ ಹಾಕಿದ್ರು ಯಾವುದೇ ಥರ ಅಂತ ಏನೂ ಸ್ಟ್ರಕ್ ಹಿಡಿಯಂಗಿಲ್ಲ ಅಂತ ಅಪ್ಲಿಕೇಶನ್ ಫ್ರೆಂಡ್ಸ್, ಮತ್ತೇನಿಲ್ಲ. ಬಲಗಡೆ ಸೈಡ್ ಡನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೊಳ್ಳಿ ಗ್ಯಾಲರಿಗೆ ಬರ್ತೀನಿ. ಗ್ಯಾಲರಿಗೆ ಬಂದು ಇಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ಡೌನ್ಲೋಡ್ ಆದ್ದು ತೋರಿಸ್ತೀನಿ. ಇಲ್ಲೇ ಐತಿ ನೋಡ್ಕೊಳ್ಳಿ. ಇದು 9.16 ಸೈಜ್ ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಆಗೈತೆ ಫ್ರೆಂಡ್ಸ್. ಈ ಥರ ನಿಮಗೆ ಇತ್ತು ಫ್ರೆಂಡ್ಸ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ, ಯಾವುದೇ ಥರ ಅಂತ ಒಡೆಯಂಗಿಲ್ಲ ಫ್ರೆಂಡ್ಸ್. ತೋರಿಸ್ತೀನಿ ಜೂಮ್ ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ಥರ ಅಂತ ಅಕ್ಷರ ಹೊಡೆಯಂಗಿಲ್ಲ, ಏನೂ ಹೊಡೆಯಂಗಿಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ HD ಕ್ವಾಲಿಟಿಲಿ ಬರ್ತೈತಿ. Thank you friends. ಒಟ್ಟು ನನಗೆ ಧನ್ಯ ಫ್ರೆಂಡ್ಸ್. ಮುಂದಿನ ಸೇರಿದಂಥ ಆಲ್ ಸೋ ಮಚ್ ಫ್ರೆಂಡ್ಸ್. ಈ ಅಪ್ಲಿಕೇಶನ್ಸ್ಗಳು ಎಲ್ಲ ನಮ್ಗೆ ವರ್ಕ್ ಆಗಬೇಕಂದ್ರೆ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಬರಬೇಕಾಕೈತಿ. ಯಾಕಂದ್ರೆ ಅಲ್ಲಿ ಸಿಗುವಂಥ ಅವಶ್ಯಕತೆ ಆ್ಯಪ್ಸು ಅಂದ್ರೆ ಎಲ್ಲೆಲ್ಲಿ ಸಿಗುವಂಥ ಪಾಯಿಂಟ್ಸ್ಗಳೆಲ್ಲ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಬರಬೇಕು. ನನ್ನ ಟೆಲಿಗ್ರಾಮ್ ಚಾನಲ್ ಅಂದ್ರೆ ನೀವು ನೋಡುವಂಥ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಾಗ ಒಂದೇ ಲಿಂಕ್ ಐತಿ, ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನನ್ನ ಟೆಲಿಗ್ರಾಮ್ ಬರಬೇಕಾಕೈತಿ. ಆ ಲಿಂಕ್ ಅನ್ನೋದು ಒಂದೊಂದು ಸರಿ ಎರರ್ಲೈತೆ ತೋರಿಸ್ತಂದ್ರೆ ಕ್ರೋಮ್ ಮೇಲೆ ಹೋಗಿ ನಿಮ್ಮ ಮೊಬೈಲಲ್ಲಿ ಟೆಲಿಗ್ರಾಮ್ ಆನ್ ಮಾಡ್ಕೊಳ್ಳಿ, ಏನು ಕಿರಿಕಿರಿ ಇಲ್ಲ. ತಂಗಾಳಿ ಎಡಿಟ್ ಅನ್ನೋದು ಸರ್ಚ್ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ. ಸರ್ಚ್ ಮಾಡಿ ನೋಡ್ಕೊಳ್ಳಿ. ಈ ರೀತಿ ತಂಗಾಳಿ ಎಡಿಟ್ ಅನ್ನೋದು ಸರ್ಚ್ ಮಾಡಿದ್ರೆ ಸಾಕು. ಫಸ್ಟಿಗೆ ಬ್ಲ್ಯಾಕ್ ಕಲರ್ DPದು ಚಾನಲ್ ಬರ್ತೈತೆ ಫ್ರೆಂಡ್ಸ್. 6,000 ಎಷ್ಟು 8664 ಸಬ್ಸ್ಕ್ರೈಬ್ದು ಬ್ಲ್ಯಾಕ್ ಕಲರ್ DP ಕಾಣ್ತೈತಿ. ಅದ್ರ ಮೇಲೆ ಫಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ತಳಗಡೆ ಜಾಯಿನ್ ಇರ್ತೈತೆ ಫ್ರೆಂಡ್ಸ್. ಜಾಯಿನ್ ಆಗಿ ಈ ರೀತಿ ಅವಿ ಪ್ಲಸ್ ಎಲ್ಲ ಇರ್ತವೆ ಫ್ರೆಂಡ್ಸ್. ಇದು ಒಂದೇ ಥರ ಇಲ್ಲ.
ಇಲ್ಲಿ ಕ್ಯಾಪ್ಕಟ್ದು ಓಪನ್ ಆಯ್ತು ನೋಡ್ಕೊಳ್ಳಿ ಫ್ರೆಂಡ್ಸ. ಇಲ್ಲಿ 166 MBದು Capcut application ಅಂತ ಅದ್ರ ತಗಡೆ ಜೋಡಿ ಆ್ಯಪ್ ಅಂತೇಳಿ ಅದಂತ ಲಿಂಕ್ ಕೊಟ್ಟಾನೆ. ಯಾವುದೇ ಥರ ಅಂತ UPN link ಐತಿ, ಎಲ್ಲ ಆಯ್ತು ಫ್ರೆಂಡ್ಸ್. ಈಗ ಇದಿಲ್ಲ ಅನ್ನಂಗಿಲ್ಲ, ಎಲ್ಲ ಐತಿ, ತೊಗೊಂಡು ಎಂಜಾಯ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಂದು ವಿಡಿಯೋ ಅಪ್ಲೋಡ್ ಆಕೈತು ಅಂದು ಇಲ್ಲಿ ಬಂದಿರ್ತಾವೆ ಫ್ರೆಂಡ್ಸ್. ಇಲ್ಲಿ ತಾರ ತಗಡೆ ಅದು ಹೆಂಗೈತ್ಲ ಅದು ಸೇಮು ಇಲ್ಲಿ ತಾರ ತಗಡೆ ಬಂದಿರ್ತಾವೆ ಫ್ರೆಂಡ್ಸ್. ಗೊತ್ತಾಯ್ತಾ? ತಾರ ತಗಡೆ UPN app link, ಅದ್ರ ಜೋಡಿ ಆ್ಯಪು ಅಂದ್ರೆ ಜೋಡಿ ಆ್ಯಪ್ ಅಂದ್ರೆ UPN please CapCut app link ಫಸ್ಟಿಗೆ, Capcut app link ಫಸ್ಟಿಗೆ ಅದ್ರ ತಗಡೆ ಏನಿರ್ತೈತಿ ಇದ್ರ ಜೋಡಿ ಆ್ಯಪ್ ಐತೆ ಕೊಟ್ಟು ತಳಗೆ ಬಟ್ ಮಾಡಿ ತೋರಿಸಿರ್ತಾನೆ. ಅದನ್ನು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅದು UPN ಆಯಿತು. UPN ಮೊದಲು ಆನ್ ಮಾಡ್ಕೊಂಡು Capcut on ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಬೇಕಾಕೈತಿ. ಅಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ. ಮತ್ತೇನಿಲ್ಲ, ನಿಮಗೆಲ್ಲ ನೀಟಾಗಿ ಅರ್ಥ ಆದಂಗೆ ಆಯಿತು. Thank you friends. ಅಷ್ಟು ಲಾಂಗ್ ಫ್ರೆಂಡ್ಸ. ಮುಂದಿನ ಸಿಗ್ತಂತ ಆಲ್ ಸೋ ಮಚ್ ಫ್ರೆಂಡ್ಸ್.